ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಶಾಲೆಗೆ ಬೇಸಿಗೆ ರಜೆ ಶುರುವಾಯಿತು. ರಾಜು ಅಜ್ಜ ಅಜ್ಜಿ ಮನೆಗೆ 2 ತಿಂಗಳು ಇರೋದಕ್ಕೆ ಅಂತ ಬರ್ತಾನೆ. ರಾಜುಗೆ ಎಷ್ಟೊಂದು ಖುಷಿ. ಅಜ್ಜ ಅಜ್ಜಿನೂ ಮೊಮ್ಮಗನೊಂದಿಗೆ ಕಾಲ ಕಳೆಯೋಕೆ ಕಾಯ್ತಾ ಇದ್ರು. ಈ ಸಲ ಅಜ್ಜಿ ಮನೆಗೆ ಬಂದಾಗ ರಾಜುಗೆ ಆಶ್ಚರ್ಯ ಅನ್ಸಿದ್ದು ಏನಪ್ಪಾ ಅಂದ್ರೆ, ಅವರ ಪಟ್ಟಣದ ಮನೆಯಲ್ಲಿ ಬಂದ ಹಂಗೆ ಇಲ್ಲಿ ಹಾಲು ಪ್ಲಾಸ್ಟಿಕ್ ಪ್ಯಾಕೆಟಲ್ಲಿ ಬರ್ತಾ ಇರ್ಲಿಲ್ಲ. ಅದ್ರ ಬದಲು ಈ ಹಸು ಅಂದ್ರೆ ದನಗಳೇ ಹಾಲು ಕೊಡ್ತಾ ಇದೆ ಅಂತ. ರಾಜುನ ಆಶ್ಚರ್ಯ ನೋಡಿ ರಾಜುನ ಅಜ್ಜಿ ಆ ದಿನ ಸಂಜೆ ಅವನನ್ನ ಮನೆ ಹಿಂಭಾಗದಲ್ಲಿರುವ ಕೊಟ್ಟಿಗೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿದ್ದ ಹಸುಗಳನ್ನ, ಮುದ್ದಾದ ಕರುಗಳನ್ನ ನೋಡಿ ರಾಜುಗೆ ತುಂಬಾ ಖುಷಿ ಆಗತ್ತೆ. ಈ ಹಸುಗಳ ಕುತ್ತಿಗೆಯಲ್ಲಿ ಪುಟ್ಟ ಗಂಟೆಗಳನ್ನ ಕಟ್ಟಿದ್ರು. ಪುಟ್ಟ ಕರುಗಳು ಟುಣ್ ಟುಣ್ ಅಂತ ಜಂಪ್ ಮಾಡ್ತಾ ಓಡಾಡ್ಕೊಂಡಿದ್ರು. ಆಗ ರಾಜುನ ಅಜ್ಜಿ, ರಾಜು, ನೀನು ಈಗಷ್ಟೇ ಒಂದ್ ಗ್ಲಾಸ್ ಹಾಲು ಕುಡ್ದಿಯಲ್ವಾ, ಈ ಹಾಲು ಈ ಹಸುಗಳೇ ಕೊಟ್ಟಿದ್ದು ಅಂತ ಹೇಳ್ತಾರೆ. ರಾಜು ಕಣ್ಪಿಳಿ ಪಿಳಿ ಮಾಡ್ತಾ ಅಜ್ಜಿ ಹೇಳದ್ದನ್ನ ಕೇಳ್ತಾ ಇದ್ದ. ಈ ದೊಡ್ಡ ದನ ಇದೆಯಲ್ಲ, ಇದು ಕಾವೇರಿ, ಇದು ಈಗ ಸಂಜೆ ಹಾಲು ಕೊಟ್ಟಿದ್ದು. ಹಾಗೆ ಉಳಿದ ಹಸುಗಳ ಹತ್ರ ಕರ್ಕೊಂಡು ಹೋದ್ರು. ನೋಡು ಬಾ, ಇದು ಕಪಿಲೆ, ಈ ಹಸು ಗಂಗೆ, ಮತ್ತೆ ಆ ಕಡೆ ನಿಂತಿದೆಯಲ್ಲ ಅದ್ರ ಹೆಸರು ಗೌರಿ, ನೀನು ಮುಟ್ಟು ಮಾತಾಡ್ಸು ಬಾ ಅಂತ ರಾಜುಗೆ ಹೇಳಿದ್ರು. ಪುಟ್ ಪುಟ್ಟ ಕರುಗಳು ಅಂಬಾ ಅಂಬಾ ಅಂತ ಕತ್ತು ಆ ಕಡೆ ಈ ಕಡೆ ಮಾಡ್ಕೊಂಡು ಓಡಾಡ್ಕೊಂಡು ಅಮ್ಮ ಹಸುವಿನ ಹತ್ರ ಪ್ರೀತಿ ಮಾಡಿಸ್ಕೊಳ್ತಾ ಇದ್ವು. ರಾಜು ಗೌರಿ ಕೊರಳನ್ನ ಮುಟ್ತಾ ಇರ್ಬೇಕಾದ್ರೆ ಅಜ್ಜಿ ಹೇಳ್ತಾರೆ, ನಿನ್ಗೆ ಹಾಲ್ ಹೇಗೆ ಎಲ್ಲಿಂದ ಬರುತ್ತೆ ಅಂತ ಹೇಳ್ತೀನಿ ಅಂತ. ಮೊದ್ಲಿಗೆ ಕರುವಿಗೆ ಹಸುವಿನ ಹತ್ರ ಹಾಲು ಕುಡಿಯೋಕೆ ಬಿಟ್ಟು ಸ್ವಲ್ಪ ಸಮಯದ ನಂತರ ಹಸುವನ್ನ ಬಂದು ಒಂದು ಗೂಟಕ್ಕೆ ಕಟ್ಟಿ ಅದಕ್ಕೆ ಹುಲ್ಲನ್ನ ತಿನ್ನಕ್ ಕೊಟ್ಬಿಟ್ಟು ಅದರ ಕೆಚ್ಚಲನ್ನ ತೊಳಿತಾರೆ. ಮತ್ತೆ ತುದಿಗಾಲಲ್ಲಿ ಕುತ್ಕೊಂಡು ಅವರ ಎರಡೂ ಕೈಗಳಿಂದ ಹಸುವಿನ ಅಂದ್ರೆ ದನದ ಕೆಚ್ಚಲಿನ ಮೊಲೆಗಳನ್ನ ಬೆರಳುಗಳಲ್ಲಿ ನಿಧಾನವಾಗಿ ಕೆಳಗಡೆ ಎಳ್ದಾಗ ಹಾಲ್ ಬಂದು ಅಲ್ಲೇ ಕೆಳಗಡೆ ಇದ್ದ ತಂಬಿಗೆಯಲ್ಲಿ ತುಂಬಿಕೊಳ್ತು. ಹಾಲಿನ ಮೇಲೆ ಗುಳ್ಳೆಗಳು ಮೂಡಿ ನೊರೆ ಬರೋಕೆ ಶುರುವಾಯ್ತು. ರಾಜು ಬಗ್ಗಿ ಬಗ್ಗಿ ನೋಡಿ ಖುಷಿಯಿಂದ, ಓ ಅಜ್ಜಿ ನೋಡಿಲ್ಲಿ ಹೇಗ್ ನೊರೆ ಬರ್ತಾ ಇದೆ ಹಾಲಲ್ಲಿ ಅಂತ.
ಅಜ್ಜಿಗೆ ರಾಜುನ ಆಶ್ಚರ್ಯ ನೋಡಿ ಖುಷಿಯಾಗತ್ತೆ. ಮತ್ತೆ ಹೇಳ್ತಾರೆ, ಹೂ ರಾಜು, ನಾವು ಹಸುವಿನ ಕೆಚ್ಚಲಿನ ಮೊಲೆಗಳನ್ನ ಹೀಗೆ ಬೆರಳಿನಿಂದ ಎಳೆದಾಗ ಹಾಲು ಜೋರಾಗಿ ಇಳ್ದು ಬರತ್ತಲ್ವಾ, ಆಗ ಗಾಳಿ ಅದ್ರ ಜೊತೆಗೆ ಸೇರ್ಕೊಂಡು ನೊರೆಯ ಗುಳ್ಳೆಗಳು ಬರ್ತವೆ. ಅದ್ರಿಂದಾನೇ ಈ ತಾಜಾ ಆಗಿರುವ ಹಾಲಿಗೆ ವಿಶೇಷ ರುಚಿ ಇರತ್ತೆ ಗೊತ್ತಾ ಅಂತ ಹೇಳಿದ್ರು. ರಾಜುಗೆ ಆಶ್ಚರ್ಯವೋ ಆಶ್ಚರ್ಯ. ಮತ್ತೆ ಅಜ್ಜಿ ಅವನನ್ನ ಅಡಿಗೆ ಮನೆಗೆ ಕರ್ಕೊಂಡು ಹೋಗಿ ಇನ್ನಷ್ಟು ಹಾಲನ್ನ ಕಾಯಿಸ್ಬಿಟ್ಟು ಕುಡಿಯೋದಕ್ಕೆ ಕೊಡ್ತಾರೆ. ಅದು ಸಹ ತುಂಬಾ ರುಚಿಯಾಗಿತ್ತು. ರಾಜು ಖುಷಿಯಿಂದ ಹೇಳ್ತಾನೆ, ಅಜ್ಜಿ ಅಜ್ಜಿ, ನಾನು ನಮ್ಮ ಊರಿಗೆ, ನಮ್ಮ ಪಟ್ಟಣದ ಮನೆಗೆ ವಾಪಸ್ ಹೋದ್ಮೇಲೆ ನನ್ನ ಗೆಳೆಯರಿಗೆಲ್ಲ ಈ ನೊರೆ ನೊರೆಯಾದ ಹಾಲು ಹೇಗ್ ಬರುತ್ತೆ, ಎಲ್ಲಿಂದ ಬರುತ್ತೆ ಅನ್ನೋದನ್ನೆಲ್ಲ ಹೇಳ್ತೀನಿ, ಅವ್ರಿಗಿದೆಲ್ಲ ಗೊತ್ತೇ ಇಲ್ಲ ಅಂತ ರಾಜು ಹೇಳ್ತಾನೆ. ಅಜ್ಜಿ, ಹೋ ಹೋ, ಹಾಗೆ ಮಾಡು, ನೀನ್ ಕಲ್ತ್ಕೊಂಡ ಹೊಸ ವಿಚಾರಗಳನ್ನ ನಿನ್ ಫ್ರೆಂಡ್ಸ್ ಜೊತೆಗೂ ಹೇಳ್ಕೋ ಅಂತ ಅಜ್ಜಿ ಹೇಳ್ತಾರೆ.
ಆಕಳ ಹಾಲು ಕೊಡೋದ್ರ ಬಗ್ಗೆ ಇದ್ದ ಈ ಕಥೆ ಕೇಳುವಾಗ ಒಂದು Subhashitha ನೆನಪಾಯ್ತು. ಏಕವರ್ಣ ಯಥಾ ದುಗ್ಧಂ ಭಿನ್ನವರ್ಣಾಂ ಧೇನುಷು ತಥೈವ ಧರ್ಮ ವೈಚಿತ್ರ್ಯಂ ತತ್ವಮೇಕಂ ಪರಂ ಸುತಂ. ಹೇಗೆ ಹಸುಗಳ ಬಣ್ಣ ಬೇರೆ ಬೇರೆ ಆಗಿದ್ರೂ ಅವುಗಳು ಕೊಡೋ ಹಾಲಿನ ಬಣ್ಣ ಒಂದೇ ಆಗಿರುತ್ತೋ, ಹಾಗೆಯೇ ಧರ್ಮಗಳು ಅನೇಕವಾಗಿದ್ರೂ ಎಲ್ಲ ಧರ್ಮಗಳ ತತ್ವ ಒಂದೇ ಎನ್ನೋದು ಈ ಸುಭಾಷಿತದ ತಾತ್ಪರ್ಯ. ಅಂದ್ಹಾಗೆ ಹಸುವಿನಿಂದ ಹಾಲು ಕರೆದ ನಂತರ ಅದು ಬೇರೆ ಬೇರೆ ಜಾಗಕ್ಕೆ ತಲುಪುವಂತೆ ಮಾಡೋ ಹಾಲಿನ ಡೈರಿಗಳು ಇದು ಹೇಗೆ ಶುರುವಾಯಿತು ಅನ್ನೋದು ಗೊತ್ತಾ ನಿಮಗೆ? ಇವತ್ತು ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ ಬನ್ನಿ.
ಮೇಘನಾ, ಬಾ ಹಾಲು ಕುಡಿಯೋಂತೆ.
ಬಂದೆ ಅಕ್ಕ. ಅಕ್ಕ, ಅಜ್ಜನ ಮನೆಗೆ ಹೋದಾಗ ಅಲ್ಲಿ ತಾಜಾ ಹಾಲು ಸೂಪರ್ ಆಗಿತ್ತು ಕುಡಿಯೋಕೆ.
ಹೌದಲ್ವಾ? ಹಾಗೆ ಅಜ್ಜನ ಜೊತೆ ಹಾಲಿನ ಡೈರಿಗೆ ದಿನಾ ಹೋಗ್ತಿದ್ದು ಹೊಸ ಅನುಭವ ಅಲ್ವಾ ನಿಂಗೆ?
ಹ್ಞೂ ಅಕ್ಕ, ಮಜಾ ಇತ್ತು ಎಕ್ಸ್ಪೀರಿಯನ್ಸು.
ಎಷ್ಟೊಂದು ಜನ ಮನೆಯಿಂದ ಹಾಲು ಕೊಡೋಕೆ ಡೈರಿಗೆ ಬರ್ತಾ ಇದ್ರು ಅಲ್ವಾ? ನಿನಗೆ ಗೊತ್ತಾ, ಮೊದಲು ಈ ಪದ್ಧತಿ ಅಂದರೆ ಈ ಸಿಸ್ಟಮ್ ಇರಲಿಲ್ಲ. ಈ ಐಡಿಯಾ ಮೊದಲು ಶುರು ಮಾಡಿದ್ದು ಅಮೂಲ್ ಕಂಪ್ನಿಯವರು.
ಏನು ಅಮೂಲ?
ಹೌದು, ಅಮೂಲ್ ಹೇಗೆ ಹುಟ್ಕೊಂತು, ಅದರಿಂದ ಪ್ರೇರೇಪಣೆ ಪಡೆದು ಹಾಲಿನ ಡೈರಿ ಹಾಗೂ ಸಹಕಾರಿ ಸಂಘಗಳ ಪದ್ಧತಿ ಶುರುವಾಯಿತು ಅನ್ನೋ ಕಥೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ನಂಗೂ ಹೇಳೆ.
ಸುಮಾರು 1946ರ ಸಮಯ, ಗುಜರಾತ್ನ ಆನಂದ್ ಅನ್ನೋ ಒಂದು ಹಳ್ಳಿ. ಅಲ್ಲಿರೋ ಎಷ್ಟೊಂದು ಊರವರು ಮನೇಲಿರೋ ಹಾಲನ್ನ ಪೋಲ್ಸನ್ ಡೈರಿಗೆ ಮಾರಾಟ ಮಾಡ್ತಾ ಇದ್ರು. ಆದರೆ ಪೋಲ್ಸನ್ ಡೈರಿಯವರು ಇವರಿಗೆ ತುಂಬ ಕಡಿಮೆ ದುಡ್ಡು ಕೊಡ್ತಾ ಇದ್ರು. ಅದಕ್ಕೆ ಅವರಿಗೆ ಸಾಕಾಗಿ ಹೋಗಿ ಖೈರಾ ಸಹಕಾರ ಸಂಘ ಅಂತ ಮಾಡ್ಕೊಂಡ್ರು. ಆದರೆ ಅದನ್ನ ಸರಿಯಾಗಿ ನಡ್ಸೋಕಾಗದೆ ಒದ್ದಾಡ್ತಾ ಇದ್ರು.
ವರ್ಗೀಸ್ ಕುರಿಯನ್ ಅನ್ನೋರು ಹತ್ತಿರದ ಹಾಲಿನ ಪುಡಿ ತಯಾರಿಸೋ ಘಟಕದಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಈ ಹಳ್ಳಿಯವರು ಸಂಘ ನಡೆಸೋಕೆ ಕಷ್ಟಪಡ್ತಾ ಇರೋದನ್ನ ನೋಡಿ ಸ್ವಯಂ ಪ್ರೇರಣೆಯಿಂದ ತಾವಾಗೆ ಆ ಸಂಸ್ಥೆನ ಸರಿ ಮಾಡೋಣ ಅಂತ ಮುಂದೆ ಬಂದ್ರು. HM ದಲಾಯ ಮತ್ತೆ ತ್ರಿಭುವನ್ ದಾಸ್ ಪಟೇಲ್ ಇವರಿಬ್ಬರ ಸಹಾಯದಿಂದ ವರ್ಗೀಸ್ ಕುರಿಯನ್ ಅವರು ಈ ಸಂಸ್ಥೆಯನ್ನ ಅಭಿವೃದ್ಧಿಪಡಿಸಿದ್ರು. ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಮಟ್ಟದ ಸಹಕಾರ ಸಂಘ ಅಂತ ಮಾಡಿ ಹಳ್ಳಿಯ ಪ್ರತಿ ರೈತನು ಮನೆ ಹಾಲನ್ನ ಅಲ್ಲಿಗೆ ಮುಟ್ಟಿಸುವಂತ ಸಂಘಟನೆ ಮಾಡಿದ್ರು. ಆನಂದ್ ಹಳ್ಳಿಯಲ್ಲಿ ಕೈರಾ ಸಂಘದ ಆಧುನಿಕ ಡೈರಿಯನ್ನ ಶುರು ಮಾಡಿದ್ರು. ಇದೇ ಆಮೇಲೆ ಅಮೂಲ್ ಅಂದ್ರೆ ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅನ್ನೋ ಬ್ರ್ಯಾಂಡ್ ಹೆಸರನ್ನ ಪಡೆತು.
ಅಷ್ಟು ದೊಡ್ಡ ಕಂಪನಿ ಚಿಕ್ಕ ಹಳ್ಳಿಲಿ ಶುರುವಾಗಿದ್ದ? ವಾವ್!
ಹೌದು, ಅವರು ಹೊಸದಾಗಿ ಶುರು ಮಾಡಿದ್ದ ಈ ಸಂಘಟನೆಯ ಸಿಸ್ಟಮ್ ತುಂಬಾ ಪ್ರಸಿದ್ಧ ಆಯಿತು. ಅದಲ್ಲದೆ ಅಲ್ಲಿ ತನಕ ಎಲ್ರಿಗೂ ಹಸುವಿನ ಹಾಲಿಂದ ಹಾಲಿನ ಪುಡಿ ತಯಾರಿಸೋದಷ್ಟೇ ಗೊತ್ತಿತ್ತು. ಕುರಿಯನ್ ಮತ್ತೆ ಇವ್ರ ತಂಡದವರು ಎಮ್ಮೆ ಹಾಲಿನ ಕೆನೆಯಿಂದ ಹಾಲಿನ ಪುಡಿ ತಯಾರಿಸೋದನ್ನ ಹಾಗೆ ಕಂಡೆನ್ಸ್ಡ್ ಹಾಲನ್ನ ಶುರು ಮಾಡಿದ್ರು. ಇದು ತುಂಬಾ ಯಶಸ್ವಿ ಅನ್ವೇಷಣೆ ಆಯಿತು. ಯಾಕಂದ್ರೆ ಭಾರತದಲ್ಲಿ ಎಮ್ಮೆಗಳ ಸಂಖ್ಯೆ ತುಂಬಾ ಇತ್ತು. ಇದೆರಡು ಮುಖ್ಯವಾದ ಬದಲಾವಣೆಯಿಂದ ಗುಜರಾತ್ನಲ್ಲಿ ಹಾಲಿನ ಡೈರಿ ತುಂಬಾ ಚೆನ್ನಾಗಿ ಸಂಘಟನೆ ಆಯಿತು ಮತ್ತೆ ರೈತರಿಗೆಲ್ಲ ಇದರಿಂದ ತುಂಬಾ ಲಾಭನೂ ಬಂತು. ಸಹಕಾರಿತನದ ಈ ಅಮೂಲ್ ಮಾದರಿ ಎಷ್ಟು ಯಶಸ್ವಿ ಆಯಿತು ಅಂದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾಷ್ಟ್ರೀಯ ಡೈರಿ ಅಭಿವೃದ್ಧಿ ನಿಗಮ ಅಂತ ಮಾಡಿ ವರ್ಗೀಸ್ ಕುರಿಯನ್ ಅವರನ್ನ ಅದರ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಮುಂದೆ ಭಾರತದಲ್ಲಿ ನಡೆದಿದ್ದು ಕ್ಷೀರ ಕ್ರಾಂತಿ ಅಥವಾ ವೈಟ್ ರೆವಲ್ಯೂಷನ್.
ಅಂದ್ರೆ
ಈಗ ಗುಜರಾತ್ನಲ್ಲಿ ಮಾಡಿದ್ರಲ್ವಾ, ಹಳ್ಳಿ ಹಳ್ಳಿಲೂ ಸಹಕಾರಿ ಸಂಘ ಅಂತ ಮಾಡಿ ಆಮೇಲೆ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಅದನ್ನ ಒಗ್ಗೂಡಿಸೋದು, ಅದನ್ನ ಪೂರ್ತಿ ಭಾರತದಲ್ಲಿ ಮಾಡಿದ್ರು. ಆಪರೇಷನ್ ಫ್ಲಡ್ ಅಂತ ಶುರುವಾದ ಇದು 30 ವರ್ಷದ ಅವಧಿಯಲ್ಲಿ ಹಂತ ಹಂತವಾಗಿ ಪೂರ್ತಿ ಭಾರತದಲ್ಲಿ ಜಾರಿಗೆ ಬಂತು. ಮೊದಲು ಹಾಲಿನ ಕೊರತೆಯಿಂದ ಕಂಗೆಟ್ಟ ನಮ್ಮ ದೇಶ ಜಗತ್ತಿನಲ್ಲೇ ಹಾಲಿನ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನಕ್ಕೆ ಬರೋ ಥರ ಮಾಡಿದ ಈ ಕಾರ್ಯಕ್ಕೆ ಕ್ಷೀರ ಕ್ರಾಂತಿ ಅಥವಾ ವೈಟ್ ರೆವಲ್ಯೂಷನ್ ಅಂತ ಹೆಸರು ಬಂತು. ಅಲ್ಲಿ ತನಕ ಮಧ್ಯವರ್ತಿಗಳಿಂದಾಗಿ ರೈತರ ಹಾಲಿಗೆ ಸರಿಯಾಗಿ ಬೆಲೆನೇ ಸಿಗ್ತಾ ಇರಲಿಲ್ಲ. ಈ ರೀತಿ ಗ್ರಾಮ ಮಟ್ಟದಲ್ಲಿ ಸಂಘಟನೆ ಆಗಿ ರೈತರಿಂದಲೇ ನೇರವಾಗಿ ಹಾಲು ತಗೊಂಡಿದ್ರಿಂದ ಇದರ ದುಡ್ಡು ಲಾಭ ನೇರವಾಗಿ ರೈತರಿಗೆ ಸಿಗೋ ಥರ ಆಯಿತು. ಹಾಗಾಗಿ ಹಾಲಿನ ಡೈರಿಗಳಿಂದ ರೈತರಿಗೆ ತುಂಬ ಪ್ರಯೋಜನ ಆಯಿತು. ಅಲ್ಲದೆ ಗ್ರಾಮ ಮಟ್ಟದ ಸಹಕಾರಿ ಸಂಘಗಳಲ್ಲಿ ದನ ಕರು ಎಮ್ಮೆಗಳಿಗೆ ಆರೋಗ್ಯ ಸರಿ ಇಲ್ಲದೆ ಇದ್ರೆ ಔಷಧಿಗಳನ್ನು ಕೂಡ ಕೊಡ್ತಾರೆ. ಆರೋಗ್ಯಕರವಾದ ಆಹಾರ ಹಿಂಡಿ ಯಾವುದು ಅಂತೆಲ್ಲ ಸಜೆಷನ್ ಕೊಡ್ತಾರೆ. ಈಗ ಸುಮಾರು 1,90,000 ಹಾಲಿನ ಡೈರಿ ಸಹಕಾರ ಸಂಘಗಳು ಇದೆ ನಮ್ಮ ದೇಶದಲ್ಲಿ.
ಒಟ್ನಲ್ಲಿ ಈ ಸಂಘಗಳಿಂದ ದೇಶದ ಆರ್ಥಿಕತೆನೂ ಸುಧಾರಿಸ್ತು, ಹೈನುಗಾರರು ಅಂದ್ರೆ ರೈತರ ಆರ್ಥಿಕತೆನೂ ಸುಧಾರಿಸ್ತು.
ಅಬ್ಬಾ, ಇನ್ಸ್ಪೈರಿಂಗ್.
ಇದನ್ನೆಲ್ಲ ಶುರು ಮಾಡಿದ್ದ ಕುರಿಯನ್ ಅವರು ಕ್ಷೀರಕ್ರಾಂತಿಯ ಪಿತಾಮಹ, ಭಾರತದ ಹಾಲು ವಿತರಕ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇವರ ಈ ಸಾಧನೆಗೆ ಪದ್ಮಶ್ರೀ, ಪದ್ಮವಿಭೂಷಣ, ಪದ್ಮಭೂಷಣ, ಮ್ಯಾಗ್ಸೆಸೆ, ಕೃಷಿರತ್ನ ಈ ಥರ ತುಂಬ ಪ್ರಶಸ್ತಿಗಳು ಬಂದಿದೆ. ಇವರು ತಮ್ಮ ತಂಡದವ್ರ ಜೊತೆ ರೂಪ್ ಮಾಡಿದ ಅಮೂಲ್ನ ಸಹಕಾರಿ ಮಾದರಿಯನ್ನ ಜಗತ್ನಲ್ಲೇ ಎಷ್ಟೊಂದು ದೇಶಗಳಲ್ಲಿ ಅಭ್ಯಾಸ ಮಾಡ್ತಾರೆ. ಯಾಕಂದ್ರೆ ಇಂತಹ ದೊಡ್ಡ ಮಟ್ಟದ ಸಂಘಟನೆ ಇಲ್ಲಿ ತನಕ ಯಾರೂ ಮಾಡಿರ್ಲಿಲ್ಲ. ಇದೆಲ್ಲಕ್ಕೂ ದೊಡ್ಡದು ಅಂದ್ರೆ ರೈತರಿಗೆ ಇವ್ರ ಮೇಲೆ ಇರುವ ಅಭಿಮಾನ ಮತ್ತೆ ಗೌರವ. ಎಷ್ಟೊಂದು ರೈತರ ಮನೆಯಲ್ಲಿ, ನಮ್ಮ ರಾಜ್ಯದ ವಿಷಯನ ಹೇಳಬೇಕು ಅಂದ್ರೆ ಕೋಲಾರ, ತುಮಕೂರಿನಲ್ಲಿರೋ ಎಷ್ಟೊಂದು ರೈತರ ಮನೆಯಲ್ಲಿ ಇವ್ರ ಫೋಟೋನ ಇನ್ನೂ ಇಟ್ಕೊಂಡಿದ್ದಾರೆ. ಇದೇ ಇವ್ರ ಸಾಧನೆಗೆ ದೊಡ್ಡ ಪದವಿ. ಆದ್ರೆ ಮಜಾ ಅಂದ್ರೆ ಈ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಸಾಧನೆ ಮಾಡಿದ ಇವರು ಓದಿದ್ದು ಎಂಜಿನಿಯರಿಂಗ್. ಇವರಿಗೆ ಸೇನೆಯಲ್ಲಿ ಎಂಜಿನಿಯರ್ ಆಗಿ ಸೇರ್ಬೇಕು ಅಂತ ಆಸೆ ಇತ್ತು. ಆದ್ರೆ ಏನೋ ಕಾರಣದಿಂದ ಅದು ಆಗ್ಲೇ ಇಲ್ಲ. ಆಗ ಅಷ್ಟೊಂದೇನು ಇಷ್ಟ ಇಲ್ಲದೆ ಇದ್ರೂ ಡೈರಿ ಎಂಜಿನಿಯರಿಂಗ್ನ ಓದಿದ್ರು. ಮುಂದೆ ಆ ಕ್ಷೇತ್ರದಲ್ಲೇ ಸ್ವಯಂ ಪ್ರೇರಣೆಯಿಂದ ಸೇವೆ ಸಲ್ಲಿಸೋ ಹಾಗಾಯ್ತು.
ಇನ್ನು ಹಾಲು ಕುಡಿಯೋವಾಗ ಅದ್ರ ಹಿಂದೆ ಇರೋ ಇದೆಲ್ಲ ಕತೆ ನೆನಪಾಗತ್ತೆ. ಚೆನ್ನಾಗಿತ್ತು ಕೇಳೋಕೆ.
ನಿಮ್ಮ ಮನೆ ಹತ್ರ ಯಾವುದಾದ್ರೂ ಹಾಲಿನ ಡೈರಿ ಇದೆಯಾ ಗೊತ್ತಾ ನಿಮಗೆ? ಇವತ್ತಿನ ಚಟುವಟಿಕೆ ನಿಮಗೆ ಹತ್ತಿರದ ಹಾಲಿನ ಡೈರಿಗೆ ಭೇಟಿ ಕೊಟ್ಟು ಅಲ್ಲಿನ ಆಗುಹೋಗುಗಳನ್ನ ಗಮನಿಸೋದು. ಹೇಗಿತ್ತು ನಿಮ್ಮ ಭೇಟಿ, ಅನುಭವ ಇದೆಲ್ಲ ಖಂಡಿತ ನಮಗೆ ತಿಳಿಸಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.